ಈ ಟೈಪ್ ಅಂತರ ಬೆಳೆಗಳು ಇರೋದ್ರಿಂದ, ಈ ಟೈಪ್ ಹಲವಾರು ಬೆಳೆಗಳು ನಮಗೆ ಇರೋದ್ರಿಂದ ನಮಗೆ ಜಾಸ್ತಿ ಊರ್ ಕಡೆ ಅದು ಹೋಗಾಕ ಮನ್ಸಾಗಲ್ರಿ. ಸೀದಾ ಹೊಲ ಕಡೆ ಬಂದ್ ಬಿಡ್ತೀವ್ರಿ.
ಹ್ಮ್
ಹೊಲ ಕಡೆ ಇವ್ರು ನೋಡು ಇದು ಹವ್ಯಾಸ ಇರ್ತೈತಿ ಅಂತ ಬಂದ್ ಬಿಡ್ತೀವ್ರಿ. ಹೊಲಕ್ಕೆ ಬಂದು ಅಂದ್ರೆ ಅದು ಹೊಲ ತಾನಾಗ ಏನೇ ಕೆಲಸ ಹೇಳೇ ಹೇಳ್ತೈತಿ ಆಟೋಮೆಟಿಕ್.
ಹ್ಮ್ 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 ಆಟೋಮೆಟಿಕ್ ನೀವು ಹೇಳ್ದಂಗ.
ನಮ್ಮದು ಬಡ್ಡಿಂದ ಅದು ಅಂತರ ಬೆಳೆ ಮಾಡೋದು ಒಂದು ಹವ್ಯಾಸನ ಆಗ್ಬಿಟ್ಟೈತ್ರಿ.
ಹ್ಮ್ ಹ್ಮ್
ನಾವು ಮೊದಲು ಒಂದ್ಸಲ ಇದೆಲ್ಲ ಕಸ, ಈಗ ಕಸ ತೆಗ್ದು ನೋಡ್ರಿ, ಈಗ ಒಂದ್ಸಲ ಕಳೆ ತಕೊಂಡ್ ಬಿಟ್ಟು ಅಂದ್ರೆ ನೆಕ್ಸ್ಟ್ ಇದು ಹತ್ತಿನೂ ರಿಕ್ ಆಗಿಬಿಡ್ತೈತಿ, ಬೀನ್ಸು ಇನ್ನೂ ದೊಡ್ಡದೈತ್ರಿ ಇದು.
ಹ್ಮ್ ರೀ. ಹ್ಮ್ ಹ್ಮ್ ಹ್ಮ್
ಅದ್ರ ನೆರಳಿಗೆ ಕಸಾನು ಕಡಿಮೆ ಆಗಿಬಿಡ್ತೈತ್ರಿ. ಹತ್ತಿ ಇಳುವರಿ ನಮ್ಮದು ಅಗದಿ ಚೆನ್ನಾಗ್ ಅಂದ್ರೆ ಸಾಲಿನ ಸಾಲಿಗೂ ದೂರ ಇರ್ತೈತಲ್ರಿ.
ಆಮೇಲೆ
ಇದು 70 ದಿನಕ್ಕೆ ಇದು ಖಾಲಿ ಆಗ್ತೈತ್ರಿ ಬೀನ್ಸ್.
ಗಿಡದಿಂದ ಗಿಡಕ್ಕೆ ದೂರ ಇರ್ತದೆ. ಹ್ಮ್
ಅವಾಗ ಸಾಲಿನ ಸಾಲಿಗೂ ದೂರ ಇರ್ತೈತಿ, ಹಿಂಗ್ ಗಿಡದಿಂದ ಗಿಡಕ್ಕೂ 3 ಫೂಟ್ ಇರ್ತೈತಲ್ರಿ. ಸಾಕಷ್ಟು ಗಾಳಿ ಬಿಸಿಲ ಎಲ್ಲ ಆಡೋದ್ರಿಂದ ನಮಗೆ ಇಳುವರಿ ಸೈಜ್ ಕಾಯಿ ಬಾಲ್ ಸೈಜ್ ದೊಡ್ಡ ಬರ್ತಾವ್ರಿ.
ಹ್ಮ್ ಹ್ಮ್ ತೆಗೆದ್ರನು
ಈಗ ಇಳುವರಿ ಫಸ್ಟ್ ಕ್ಲಾಸ್ ಬರ್ತದೆ ನಮ್ಗೆ. ಕಂಪ್ಲೀಟ್ ಎಲ್ಲಾನು ತೆಗೆದ್ರು ನಮ್ಗೆ ಹತ್ತಿದಂತೂ ನೆಟ್ ಅಮೌಂಟ್ ನೆಟ್ ಉಳಿತೈತ್ರಿ.
ನಿವ್ವಳ ಉಳಿತದ.
ನಾವು ಒಂದ್ ಎಕರೆಗೆ ಇದನ್ನ ಹತ್ತಿ ಆದ್ರೂ 18ರಿಂದ 20 ಕ್ವಿಂಟಲ್ ಇಳುವರಿ ತಗೋತೀವ್ರಿ.
20 ಕ್ವಿಂಟಲ್ವರೆಗೂ ಬರ್ತದೆ.
20 ಆರಾಮ್ ರೀ, 20ರಿಂದ 22 ತಕನು ತೆಗ್ದೇವ್ರಿ ಹೋದ್ ಸಲ ಒಂದ್ ಎಕರೆಗೆ ರೀ ಹತ್ತಿ.
ಹ್ಮ್ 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 ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಸಮಗ್ರ ಕೃಷಿಕರನ್ನ ಭೇಟಿಯಾಗ್ತಾ ಇದ್ದೀವಿ. ಇವರು ಮುಖ್ಯ ಬೆಳೆಯಾಗಿ ಹತ್ತಿಯನ್ನ ಬೆಳೆದು ಹತ್ತಿಯಲ್ಲಿ ಹಲವಾರು ಉಪಬೆಳೆಗಳನ್ನ ಮಿಶ್ರ ಬೇಸಾಯವಾಗಿ ಬೆಳೀತಾ ಇದ್ದಾರೆ. ಇಲ್ಲಿ ಒಂದೊಂದು ಬೆಳೆಗೂ ಒಂದೊಂದು ವಿಶೇಷತೆ ಇದೆ. ಸಾಮಾನ್ಯವಾಗಿ ಹತ್ತಿಯನ್ನ ಬೆಳೆದವರು ಬರೀ ಹತ್ತಿ ಮಾತ್ರ ಬೆಳಿತಾರೆ. ಅದರಲ್ಲಿ ಒಂದೊಂದ್ ಸತಿ ಲಾಭ ಆಗ್ತದೆ, ಒಂದೊಂದ್ ಸತಿ ನಷ್ಟ ಆಗ್ತದೆ. ಅದಕ್ಕೆಲ್ಲ ಖರ್ಚು ಕೈಯಿಂದ ಹಾಕ್ಬೇಕಾಗ್ತದೆ. ಆದ್ರೆ ಇವರು ಮಧ್ಯದಲ್ಲಿ ಉಪಬೆಳೆಗಳನ್ನ ಬೆಳ್ಕೊಂಡು ಅದರಲ್ಲಿ ಬರುವಂತ ಲಾಭನ ಹತ್ತಿಗೆ ಹಾಕಿ ಅದರಿಂದ ಉತ್ತಮ ಆದಾಯ ಪಡಿತಾ ಇದ್ದಾರೆ. ಅದನ್ನ ಯಾವ ರೀತಿ ಮಾಡಿದ್ದಾರೆ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ತಮ್ಮ ಪರಿಚಯ ಹೇಳ್ರಿ ಸರ್.
ಕಾಡಪ್ಪ ಈರಪ್ಪ ಪೈರಾಶಿ, ಊರು ಪರ್ಕನಟ್ಟಿ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ ಸರ.
ಸರ್, ಇಲ್ಲಿ ಎಷ್ಟು ಎಕರೆ ಪ್ಲಾಟ್ ಆದ್ರಿ?
ನಮ್ಮದು ಟೋಟಲ್ ಒಟ್ಟ ಜಮೀನು 8 ಎಕರೆ ರೀ.
ಹಾ, ಏನೈತಿ?
8 ಎಕರೆ ಒಳಗಡೆ ನಮ್ದು 4 ಎಕರೆ ಒಂದ್ ಕಡೆ, 4.5 ಎಕರೆ ಒಂದ್ ಕಡೆ ಜಮೀನು ಐತ್ರಿ. ಇಲ್ಲಿ 3.5 ಎಕರೆ ಐತ್ರಿ. ಇಲ್ಲಿ 3.5 ಎಕರೆ ಒಳಗೆ ಒಂದು 1.5 ಎಕರೆ ಕಬ್ಬು ಐತ್ರಿ, ಒಂದ್ 1.5 ಎಕರೆ ಹತ್ತಿ, ಬೀನ್ಸ್, ಕುಂಬಳ ಹಿಂಗೈತ್ರಿ.
ಹಾ ರೀ. ಹ್ಮ್
1.5 ಎಕರೆ ಹತ್ತಿ ಐತಿ, ಹತ್ತಿ ಒಳಗೆ ಬೀನ್ಸ್ ಐತ್ರಿ ಇನ್ನು ಅಂತರ ಬೆಳೆ. ಆಮೇಲೆ ಮುಂದೆ ಸಬ್ಬಸಿಗೆ ಐತ್ರಿ, ಆಮೇಲೆ ಇದ್ರೊಳಗೆ ಮೆತ್ತೆನೂ ಐತ್ರಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಮನಿ ಯೂಸ್ಗೆ ಹೆಚ್ಚು ಕಿತ್ ಮಾಡ್ಕೊಳಕ್ಕೆ ಕೊತ್ತಂಬರಿ ಅದನ್ನು, ಕೊತ್ತಂಬರಿ ಅದನ್ನು ಹಾಕೀವ್ರಿ.
ಕೊತ್ತಂಬರಿನ ಹಾಕಿರಿ? ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು 20 ಗುಂಟೆ ಕುಂಬಳನೂ ಬೆಳ್ತೇವ್ರಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಒಟ್ಟು ನಮ್ಮದು ಜಾಸ್ತಿ ಇದಂದ್ರೆ ಅಂತರ ಬೆಳೆ ಬೆಳೆಯೋದನ್ನ ಒಂದು ನಮ್ಮದು ಹವ್ಯಾಸ ರೀ.
ಹವ್ಯಾಸ. ಹ್ಮ್ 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 ಹವ್ಯಾಸ ಆದಾಯನು.
ಹವ್ಯಾಸ ಆದಾಯನೂ ರೀ. ಇದ್ರೊಳಗೆ ಏನು ಮಾಡ್ತೀವ್ರಿ, ಇದನ್ನ ನಾವು ಹತ್ತಿ ಭೂಮಿ ಗಳೆ ಹೊಡ್ಕೊಂಡು, ರೂಟ್ರ್ ಹೊಡ್ಕೊಂಡು, ಕೊಟ್ಟಿಗೆ ಗೊಬ್ಬರ ಹಾಕೊಂಡು, ನಾವು ಮೊದಲು ಇದು ಕಬ್ಬು ಇತ್ತು, ಕಬ್ಬಿನ ರೌಂದಿ ಎಲ್ಲ ಕಟ್ ಮಾಡಿಸಿ ಅಲ್ಲೇ ನೆಲದಾಗ ಮಲ್ಚಿಂಗ್ ಮಾಡಿಸಿ ನೇಗ್ಲ ಹೊಡ್ಕೊಂಡು ಅದೆಲ್ಲ ರೂಟ್ರ್ ಹೊಡ್ಕೊಂಡು ಎಲ್ಲ ಆಧಾರ ಮಾಡ್ಕೊಂಡು 2.5 ಫೂಟ್ ಸಾಲು ಬಿಟ್ಟಿರ್ತಾವ್ರಿ ಒತ್ತಾಟ್ಗಿಂದ.
ಹ್ಮ್ ಹ್ಮ್ ಅಂದ್ರೆ 2.5 ಫೂಟ್ ಸಾಲ್ ರೀ. ಒಂದ್ ಸಾಲ್ ಬಿಟ್ಟು ಒಂದ್ ಸಾಲ್ ಹತ್ತಿ ಹಚ್ತೀರಿ.
2.5 ಫೂಟ್. ಒಂದ್ ಸಾಲ ಹತ್ತಿ, ಆಮೇಲೆ ನೆಕ್ಸ್ಟ್ ಬೀನ್ಸ್, ಒಂದ್ ಸಾಲ ಹತ್ತಿ, ಒಂದ್ ಸಾಲ ಬೀನ್ಸ್. ಅಂದ್ರೆ ಹತ್ತಿಂದ ಹತ್ತಿಗೆ 5 ಫೂಟ್ ರೀ, ಬೀನ್ಸ್ನಿಂದ ಬೀನ್ಸ್ಗೂ 5 ಫೂಟ್ ಆಗಿರ್ತೈತಿ.
ಹ್ಮ್ ಹ್ಮ್ ಹಾಂ ರೀ. 5 ಫೂಟ್ ಆಗ್ತದೆ. ಹಾಂ.
ಆಮೇಲೆ ಇನ್ನೊಂದೇನ್ರಿ, ಇದು ಹತ್ತಿ ನಮ್ಮದು 5 ತಿಂಗಳ ಬೆಳೆ ರೀ.
ಹ್ಮ್ ಹ್ಮ್ ಹ್ಮ್
5 ತಿಂಗಳ ಬೆಳೆ ರೀ. ಇದು 150ರಿಂದ 170 ದಿವಸ ತನಕ ಖಾಲಿ ಆಗ್ತೈತಿ ರೀ.
ಹ್ಮ್
ಆಮೇಲೆ ಇದು ಏನೈತ್ರಿ, ಬೀನ್ಸ್ ನಮಗೆ 70 ದಿವ್ಸದ ಬೆಳೆ ರೀ ಇದು.
70 ದಿವಸದಾಗೆ ಬರ್ತದ್ರಿ.
70 ದಿವ್ಸದಾಗ ಹೊಲ ಕಂಪ್ಲೀಟ್ ಖಾಲಿ ಆಗ್ತೈತ್ರಿ ಇದು.
ಓಹೋ ಹೋ. ಈಗ ಏನಾಗ್ತದ್ರಿ, ಹತ್ತಿ ಬೆಳಿತಾರಲ್ರಿ, ಹತ್ತಿ ಬೆಳೆದಾಗ ಅದ್ರೊಳಗೆ ಬೇರೆ ಏನಾದ್ರು ಹಾಕಿದ್ರೆ ಗಳೆ ಹೊಡ್ಯಕ್ಕಾಗಲ್ಲ, ಬೋದೇರ್ಸಕ್ಕಾಗಲ್ಲ, ಈ ತರ ಸಮಸ್ಯೆಗಳಾಗ್ತಾವಂತ ಏನು ಬೆಳ್ಯಾಕ್ ಹೋಗಲ್ರಿ.
ಇಲ್ಲ, ನಾವು ಏನ್ ಮಾಡ್ತೇವ್ರಿ, ನಮ್ಮದು ಬಡ್ಡಿಂದ ಅದು ಅಂತರ ಬೆಳೆ ಮಾಡೋದು ಒಂದು ಹವ್ಯಾಸನ ಆಗ್ಬಿಟ್ಟೈತ್ರಿ.
ಹ್ಮ್ ಹ್ಮ್
ನಾವು ಮೊದಲು ಒಂದ್ಸಲ ಇದೆಲ್ಲ ಕಸ, ಈಗ ಕಸ ತೆಗ್ದು ನೋಡ್ರಿ, ಈಗ ಒಂದ್ಸಲ ಕಳೆ ತಕೊಂಡ್ಬಿಟ್ಟು ಅಂದ್ರೆ ನೆಕ್ಸ್ಟ್ ಇದು ಹತ್ತಿನೂ ರಿಕ್ ಆಗಿಬಿಡ್ತೈತಿ, ಬೀನ್ಸು ಇನ್ನೂ ದೊಡ್ಡದೈತ್ರಿ ಇದು.
ಹ್ಮ್ ರೀ. ಹ್ಮ್ ಹ್ಮ್ ಹ್ಮ್
ಅದ್ರ ನೆರಳಿಗೆ ಕಸಾನು ಕಡಿಮೆ ಆಗಿಬಿಡ್ತೈತ್ರಿ. ಆಮೇಲೆ ಇದು ಈಗ 40 ದಿವ್ಸ ಬೆಳೆ ಐತ್ರಿ ಇದು. 16/5 ಮೇ 16 ತಾರೀಕು ಇದನ್ನ ಸೋಯಿಂಗ್ ಮಾಡೇವ್ರಿ ಹತ್ತಿ ಬೀನ್ಸ್ ಅದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇವತ್ತಿಗೆ ಇದು 40 ದಿವ್ಸದ ಬೆಳೆ ಐತ್ರಿ.
ಇನ್ನು ಹೂ ಬಿಟ್ಟದ್ರಿ?
ಈಗ ಹೂ ಬಿಟ್ಟೈತಿ, ಮಿಡಿನೂ ಸ್ಟಾರ್ಟ್ ಆಗೈತ್ರಿ ಇದು.
ಹ್ಞೂ ರೀ.
ಕಾಯಿ ಮಿಡಿನೂ ಸ್ಟಾರ್ಟ್ ಆಗೈತ್ರಿ. ಇದು 50 ದಿನಕ್ಕೆ 45ರಿಂದ 50 ದಿನಕ್ಕೆ ಬೀನ್ಸ್ ಕಟಾವಿಗೆ ಬರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್.
ಕಟಾವಿಗೆ ಬರ್ತಂದ್ರೆ 5ರಿಂದ 6 ಕಟಾವು ಬರ್ತೈತ್ರಿ. ಅಂದ್ರೆ 4 ದಿನಕ್ಕೆ ಒಂದು ಕಟಾವು ಹಿಡಿದ್ರು 5 ಕಟಾವು ಅಂದ್ರೆ 20 ದಿವ್ಸ ರೀ. 50 ದಿವ್ಸಿಗೆ ನಮ್ಗೆ ಕಟಾವಿಗೆ ಬಂದ್ರೂ ರೀ ಮುಂದೆ 70 ದಿನಕ್ಕೆ ಇದು ಬೀನ್ಸ್ ಕಂಪ್ಲೀಟ್ ಖಾಲಿ ಆಗ್ತೈತ್ರಿ.
ಕಂಪ್ಲೀಟ್ ಆಗ್ತದೆ.
ಇದು ಖಾಲಿ ಆದ ತಕ್ಷಣ ಏನು ಮಾಡ್ತಾವ್ರಿ, ಇದನ್ನ ನಮಗೆ ದನಗಳು ಮೇವಿಗೆ ಬೇಕಾದಷ್ಟು ದನಗಳು ಮೇವಿಗೆ ಉಪಯೋಗ ಮಾಡ್ಕೊತಾವ್ರಿ. ಉಳ್ದ ಅಲ್ಲೇ ಹಸಿರಲ್ಲಿ ಗೊಬ್ಬರ ಅಂತೇಳಿ ಪವರ್ ಟಿಲ್ಲರ್ ಐತ್ರಿ. ಪವರ್ ಟಿಲ್ಲರ್ದಿಂದ ಅಲ್ಲೇ ಹಸಿರಲ್ಲಿ ಗೊಬ್ಬರ ಇದನ್ನ ಮಾಡ್ಕೊಂಡು ನಾವು ಮತ್ತೆ ನಡು ಕಲ್ಟಿವೇಶನ್ ಮಾಡ್ಕೊಂಡು ಆಮೇಲೆ ನಂತರ ಹತ್ತಿಗೆ ಮತ್ತೆ ಇದೇ ಗೊಬ್ಬರ ಆಗುತ್ತೆ ರೀ.
ಓಹೋ ಹೋ. ಇದೇ ಗೊಬ್ಬರ ಆಗ್ತದ್ರಿ. ಈಗ ಹತ್ತಿ ಯಾವ ಅಂತರದಲ್ಲಿ ನಾಟಿ ಮಾಡಿರ್ರಿ? ಬೀನ್ಸ್ ಯಾವ ಅಂತರದಲ್ಲಿ ಗಿಡದಿಂದ ಗಿಡಕ್ಕೆ ಮಾಡಿರಿ?
ಈಗ ಗಿಡದಿಂದ ಗಿಡಕ್ಕೆ 3 ಫೂಟ್ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ಗಿಡದಿಂದ ಗಿಡಕ್ಕೆ 3 ಫೂಟ, ಎರಡೆರಡು ಕಾಳು ಹಾಕಿರ್ತೇವ್ರಿ ನಾವು ಬೀಜ ಅದನ್ನ.
ಎರಡೆರಡು ಬೀಜ ಹಾಕ್ತೀರೇನ್ರಿ?
ಹಾಂ ರೀ, ಸಾಲಿನ ಸಾಲಿಗೆ 5 ಫೂಟ, ಗಿಡದಿಂದ ಗಿಡಕ್ಕೆ 3 ಫೂಟ್ ಹಾಕಿರ್ತೇವ್ರಿ.
ಹ್ಮ್ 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 ಹ್ಮ್.
ಗಿಡದಿಂದ ಗಿಡಕ್ಕೆ 3 ಫೂಟ, ಇವು 2.5 ಫೂಟ್ ಅಂತ ಮೇಲೆ ಇವು ಮತ್ತೆ ಬೀನ್ಸ್ ಒಂದ್ ಸಾಲ್ ಬಿಟ್ಟು ಒಂದ್ ಸಾಲ್ ಬೀನ್ಸ್ ಇರ್ತೈತಿ.
ಬೀನ್ಸ್ ಏನ್ ಅಂತರದಲ್ಲಿ ನಾಟಿ ಮಾಡ್ತೀರಿ?
ಬೀನ್ಸ್ ಇದನ್ನ ಒಂದ್ ಫೂಟಿಗೆ 2 ಕಾಳು ಹಾಕಿರ್ತೇವ್ರಿ.
ಒಂದ್ ಫೂಟಿಗೆ ಎರಡು ಕಾಳು.
ಒಂದ್ ಫೂಟಿಗೆ 2 ಕಾಳು ಹಾಕಿರ್ತೇವ್ರಿ.
ಒಟ್ಟ ಕಾಳು ಎರಡೆರಡು ಹಾಕ್ತೀರಿ?
ಕಾಳು 2-2 ಹಾಕ್ತೇವ್ರಿ.
ಕಾರಣ ರೀ?
ಕಾರಣ ಅಂದ್ರ ಜರ್ಮಿನೇಷನ್ ಒಂದೊಂದ್ಸಲ ಫೇಲ್ ಆಗ್ತೈತ್ರಿ.
ಹ್ಮ್ ಹ್ಮ್
ಬೇಡ ನಾಳೆ ಇವು ಬಸವನ ಹುಳ ಆತು, ಯಾವುದೇ ಕೀಡೆ ಆತು, ಕೀಟ ಆತು, ಇವು ಹತ್ತಿ ಅದು ಚಂಡಿ ಕಟ್ ಮಾಡಿಬಿಟ್ಟು ಅಂದ್ರೆ ಅದು ಹೊಳ್ಳಿ ಸಿಗಲ್ಲ ರೀ.
ಹ್ಮ್ ಹ್ಮ್ ಹ್ಮ್.
ಹೊಳ್ಳಿ ಸಿಗಲ್ಲ, ಅದು ಫೇಲ್ ಆಗಿಬಿಡುತ್ತೆ, ಅಲ್ಲಿ ಎಲ್ಲ ಖಾಲಿ ಉಳ್ದು ಬಿಡ್ತೈತ್ರಿ. ನಮ್ಗೆ ನಾಳೆ ಎಲ್ಲಿ ಕಡಿಮೆ ಆಗ್ತೈತಿ.
ಹೌದು.
ಹಿಂಗಾಗಿ ಏನೈತ್ರಿ, ಒಂದು ಹೋದ್ರು ಒಂದ್ ಇಲ್ಲ ಅಂತೇಳಿ ಡಬಲ್ನ ಹಾಕಿಬಿಟ್ಟಿರ್ತವ್ರಿ ಕಾಯಿಗಳು.
ಹ್ಮ್ ಹ್ಮ್. ಓಹೋ ಹೋ ಹೋ.
ಆ ಉದ್ದೇಶಕ್ಕಾಗಿ. ಮತ್ತು ಇದು ಬೀನ್ಸ್ ಏನೈತ್ರಿ 70% ಜರ್ಮಿನೇಷನ್ ರೀ ಇದು.
ಹ್ಮ್ ಹ್ಮ್.
ಈ ಉದ್ದೇಶಕ್ಕಾಗಿ ಇದನ್ನ ಎರಡು ಕಾಳು ಹಾಕಿರ್ತೇವ್ರಿ.
ಎರಡೆರಡು ಕಾಳು. ಹ್ಮ್ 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 ಹ್ಮ್
100% ಜರ್ಮಿನೇಷನ್ ಬರಲ್ರಿ ಇದು. ಈ ಉದ್ದೇಶಕ್ಕಾಗಿ ಅದನ್ನ ಜೋಡಿ ಕಾಳು ಹಾಕಿರ್ತೇವ್ರಿ.
ಹ್ಮ್ ಹ್ಮ್. ಈಗ ಹತ್ತಿಗೆ ಮುಖ್ಯವಾಗಿ ಅಂದ್ರೆ ರಸ ಹೀರೋ ಕೀಟಗಳು ಸ್ಟಾರ್ಟಿಂಗ್ ಅಲ್ಲಿ ಬರ್ತಾವ್ರಿ.
ಹೌದ್ರಿ.
ಈಗ ಇದಕ್ಕೂ ರಸ ಹೀರೋ ಕೀಟಗಳು ಹಾವಳಿ ಇರ್ತಾವ್ರಿ, ಇದರಿಂದ ಅದಕ್ಕೆ ಏನಾದ್ರು ಎಫೆಕ್ಟ್ ಆಗಲ್ರಿ?
ಏನಾಗಲ್ಲ ಸರ. ನಮ್ದು ಏನು ಮಾಡ್ತೇವ್ರಿ, ನಾವು ಸ್ಟಾರ್ಟಿಂಗ್ ಇದು ನೈಟ್ ಒಂದು ಸ್ವಲ್ಪ ಒಂದು 15-20 ದಿವಸ ಆದ ತಕ್ಷಣ ರಸ ಇದು ಥ್ರಿಪ್ಸ ಯೂಸ್ ಜಾಸಿಡ್ಸ ಮಾಡಿಸು ಕಾಣಕತ್ತ ತಕ್ಷಣ ಸ್ಟಿಕ್ಕಿ ಟ್ರ್ಯಾಪ್ ಹಾಕೊಂಡ್ ಬಿಟ್ಟವ್ರಿ.
ಹ್ಮ್
ತುಂಬ ಹೊಲ ಎಲ್ಲ ಸ್ಟಿಕ್ಕಿ ಟ್ರ್ಯಾಪ್ಗಳು ಹಾಕೊಂಡ್ ಬಿಟ್ಟಿರ್ತೇವ್ರಿ.
ಹ್ಮ್
ಅದರಿಂದನೂ ನಮ್ಗೆ 50% ಕಂಟ್ರೋಲ್ ಆಗ್ತೈತ್ರಿ.
ಹ್ಮ್ ಹ್ಮ್
ಆಮೇಲೆ ಒಂದು ಇಮ್ಡಾಕ್ಲೋಪಿಡ ಒಂದು ಮೈಕ್ರೋನ್ಯೂಟ್ರೆಂಟ್ ಯಾವುದೋ ಒಂದು ಸ್ಪ್ರೇ ಮಾಡ್ಕೊಂಡು ಅಂದ್ರೆ ಆಟೋಮೆಟಿಕ್ ನಮ್ಗೆ ಎಲ್ಲಾನು ಇದಾಗಿಬಿಡ್ತೈತಿ. ಎರಡಕ್ಕೂ ಸೇಮ್ ಔಷಧ ಸ್ಪ್ರೇ ಮಾಡ್ಕೊಂಡ್ಬಿಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಮ್ದು ಇದಾಗ್ತೈತ್ರಿ ಇದು.
ಹ್ಮ್.
ರೋಗ ಹತೋಟಿ ಮಾಡಕ್ಕೆ ಅಗದಿ ಈಸಿ ಆಗಿಬಿಡ್ತೈತಿ. ಎರಡಕ್ಕೂ ಸೇಮ್ ಔಷಧ ಹೊಡ್ಕೋತ ಅಂದ ತಕ್ಷಣ ರೀ. ಆಮೇಲೆ 50% ನಮ್ಗೆ ಸ್ಟಿಕ್ಕಿ ಟ್ರ್ಯಾಪ್ ಒಳಗೆ ಅಂಟು ಬಲೆ ಒಳಗೆ ನಮಗೆ ಕಂಟ್ರೋಲ್ ಆಗಿಬಿಡ್ತೈತಿ.
ಹ್ಮ್ ಹ್ಮ್. ಅದನ್ನ ಬಿಟ್ರೆ ಮತ್ತೇನೇನು ಗಮನ ತಗೋಬೇಕ್ರಿ ಹತ್ತಿಗೆ?
ಹತ್ತಿಗೆ ಅಂದ್ರೆ ಮುಂದಿದ್ದು ಕಾಯಿ ದೊಡ್ಡದಾದ ಬಳಿಕ ಕರಿ ಜಿಗಿ ಬಿಳಿ ಇದು ಹಸಿರು ಜಿಗಿ ಅದು ಬರ್ತೈತ್ರಿ.
ಹ್ಮ್.
ಅವಾಗ ಸ್ಟಾರ್ಟಿಂಗ್ ಈಗ ಹೇಳಿ ನಾ ಔಷಧ ಕಂಟ್ರೋಲ್ ಆಗಿರ್ತೈತ್ರಿ ಅದ.
ಹ್ಮ್.
ಮುಂದೆ ಕಾಯಿನ ಇದು ಮಗ್ಗಿದಾಗಿ ಕಾಯಿ ಆಗೋ ಟೈಮ್ಗೆ ಪಿಂಕ್ ಬೊಲೋರ್ಮ ಒಂದು ಬರ್ತೈತಿ ಕಾಯಿ ಕೊರಕ.
ಹ್ಮ್. ಕಾಯಿ ಕೊರಕ.
ಅವಾಗನು ಆತ್ರು ಪಿಂಕ್ ಬೊಲೋರ್ಮ ಲೂರ್ಸ್ ತಂದ ಅವನು ಟ್ರ್ಯಾಪ್ಗಳು ಹಾಕೋತವ್ರಿ. ಟ್ರ್ಯಾಪ್ಗಳು ಹಾಕೋದ್ರಿಂದ ಪಿಂಕ್ ಬೊಲೋರ್ಮ ಕಾಯಿ ಕೊರಕ ಏನಾಗ್ತೈತ್ರಿ, ಅದು ನಿಯಂತ್ರಣ ಆಗ್ತೈತ್ರಿ.
ಕಂಟ್ರೋಲ್ ಆಗಿ.
ಆಮೇಲೆ ಅದಕ್ಕೂ ಕಂಟ್ರೋಲ್ ಆದ್ರೆ ಒಂದು ಸ್ಪ್ರೇ ತೊಗೊಂಡ್ಬಿಡ್ತೇವ್ರಿ. ಅದಕ್ಕೆ ಸ್ಪ್ರೇ ತೊಗೊಂಡು ಅಂದ್ರೆ ಅದು ಕಾಯಿ ಕೊರಕ ಹತೋಟಿಗೆ ಬರ್ತೈತ್ರಿ.
ಹ್ಮ್ ಹ್ಮ್.
ಅದರಿಂದ ಅಷ್ಟು ಆಯ್ತಂದ್ರೆ ನಮಗೆ ಮುಂದೆ ಹತ್ತಿ ಕಟಾವಿನ ಬಂದ್ಬಿಡ್ತೈತ್ರಿ.
ಹ್ಮ್ ಹ್ಮ್. ಈಗ ಬೀನ್ಸಲ್ಲಿ ಎಷ್ಟು ಇಳುವರಿ ಬರ್ತದ್ರಿ? ಹತ್ತಿಲಿ ಎಷ್ಟು ಇಳುವರಿ ಬರ್ತದ್ರಿ?
ಈಗ ಇದು ನಮ್ದು ಒಂದು ಎಕರೆ ಐತಲ್ರಿ, ಬೀನ್ಸ್ ಹಾಕಿದ್ದು ಅಷ್ಟೇ ಒಂದು ಎಕರೆ ಐತ್ರಿ.
ಹಾಂ ರೀ.
ಅದು ಬೀನ್ಸ ಹತ್ತಿ ಹಾಕಿದ್ದು ಒಂದು ಎಕರೆ ಐತ್ರಿ.
ಹ್ಮ್.
ಮುಂದೆ ಸಬ್ಬಸಿಗೆ ಹಾಕಿದ್ದು ಬೇರೆ ಐತ್ರಿ.
ಹ್ಮ್.
ಅಂದ್ರೆ ಈಗ ಒಂದು ಎಕರೆ ಬೀನ್ಸ್ ಹತ್ತಿ ಕೂಡಿ ಇದ್ದದ್ದು ಒಂದು ಎಕರೆ ಇತ್ತಂದ್ರೆ ಇದು ಸಾಲಿನ ಸಾಲಿಗೆ ಅಂತರ ಹಿಡ್ಕೊಂಡು ಇದು ಅರ್ಧ ಎಕರೆ ಅಷ್ಟೇ ಬೀನ್ಸ್ ಇದ್ದಂಗೆ ರೀ. ರೆಗ್ಯುಲರ್ ಆಗಿದ್ದದ್ದು ಒಂದು ಅರ್ಧ ಎಕರೆ ಅಷ್ಟೇ ಇದ್ದಂಗೆ ರೀ.
ಹ್ಮ್.
ಇದು ನನಗೆ ಕಡಿಮೆ ಅಂದ್ರು 15ರಿಂದ ಒಂದು 18 ಕ್ವಿಂಟಲ್ ತನಕನೂ ಬೀನ್ಸ್ ಇಳುವರಿ ಬರ್ತೈತ್ರಿ.
ಓಹೋ ಹೋ.
ಈಗಿನ ರೇಟ್ ಅಂತೂ ಭಾಳ ಐತ್ರಿ, 1000ದಿಂದ 1100 1200 ತನಕ ಐತ್ರಿ 10 ಕೆಜಿಗೆ.
ಹ್ಮ್ ಹ್ಮ್ ಹ್ಮ್.
ನಮಗೆ ಸರಾಸರಿ ನಮ್ಗೆ 50 ರೂಪಾಯಿ ಮಾರಿದ್ರು ಒಂದು 15 ಕ್ವಿಂಟಲ್ ಅಂದ್ರೆ ಇದು ನಮ್ಗೊಂದು 75-80 ಸಾವಿರ ರೂಪಾಯಿ ಸಿಗ್ತೈತಿ ಇದ್ರೊಳಗೆ.
80,000 ಸಿಕ್ಕೇ ಸಿಗ್ತದೆ.
ಇದ್ರೊಳಗೆ ನಮಗೊಂದು 50% ಖರ್ಚು ಹತ್ತಿ ಅದೆಲ್ಲ ಕೂಡಿಸೋ ಖರ್ಚು ಬೇಡ, ಕಂಪ್ಲೀಟ್ ಹತ್ತಿ ನಾವು ಕಂಪ್ಲೀಟ್ ಎಲ್ಲಾನು ತೆಗೆದ್ರು ನಮ್ಗೆ ಹತ್ತಿದಂತೂ ನೆಟ್ ಅಮೌಂಟ್ ನೆಟ್ ಉಳಿತೈತ್ರಿ.
ಹತ್ತಿ ಖರ್ಚು ತೆಗೆದ್ರನು ನೀವು ಒಳಗೆ ಉಳಿತದ ರೀ.
ನಾವು ಒಂದು ಎಕರೆಗೆ ಇದನ್ನ ಹತ್ತಿ ಆದ್ರೂ 18ರಿಂದ 20 ಕ್ವಿಂಟಲ್ ಇಳುವರಿ ತಗೋತೀವಿ ರೀ.
20 ಕ್ವಿಂಟಲ್ವರೆಗೂ ಬರ್ತದೆ ರೀ.
ಹಾಂ, 20 ಆರಾಮ್ ರೀ, 20ರಿಂದ 22 ತನಕನೂ ತೆಗ್ದೇವ್ರಿ ಹೋದ್ ಸಲ ಒಂದು ಎಕರೆಗೆ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಹತ್ತಿ ಇಳುವರಿ ನಮ್ದು ಅಗದಿ ಚೆನ್ನಾಗಿ ಅಂದ್ರೆ ಸಾಲಿನ ಸಾಲಿಗೂ ದೂರ ಇರ್ತೈತಲ್ರಿ. ಇದು 70 ದಿನಕ್ಕೆ ಇದು ಖಾಲಿ ಆಗ್ತೈತ್ರಿ ಬೀನ್ಸ.
ಗಿಡದಿಂದ ಗಿಡಕ್ಕೆ ದೂರ ಇರ್ತದೆ. ಹ್ಮ್.
ಅವಾಗ ಸಾಲಿನ ಸಾಲಿಗೂ ದೂರ ಇರ್ತೈತಿ, ಹಿಂಗೆ ಗಿಡದಿಂದ ಗಿಡಕ್ಕೂ 3 ಫುಟ್ ಇರ್ತೈತಲ್ರಿ. ಸಾಕಷ್ಟು ಗಾಳಿ ಬಿಸಿಲ ಎಲ್ಲ ಆಡೋದ್ರಿಂದ ನಮಗೆ ಇಳುವರಿ ಸೈಜ್ ಕಾಯಿ ಬಾಲ್ ಸೈಜ್ ದೊಡ್ಡ ಬರ್ತಾವ್ರಿ.
ಹ್ಮ್ ಹ್ಮ್.
ಈಗ ಇಳುವರಿ ಫಸ್ಟ್ ಕ್ಲಾಸ್ ಬರ್ತದೆ ನಮ್ಗೆ.
ಈಗ ರೀ ಹತ್ತಿ ಒಳಗೆ ರೀ ಬೇರೆ ಏನೇನು ಮಾಡಿರಿ ಸರ್ ಇಂಟರ್ ಕ್ರಾಪ್ ನೀವು?
ಬೇರೆ ಅಂದ್ರೆ ಸರ್ ಇಲ್ಲಿ ನಮ್ದು ಈಗ ಬೀನ್ಸ್ ಐತ್ರಿ, ಮುಂದೆ ಅಲ್ಲಿ ಸಬ್ಬಸಿಗೆ ಐತ್ರಿ, ಆಮೇಲೆ ಅಲ್ಲೇ ಸ್ವಲ್ಪ ಸೈಡ್ ಮೆತ್ತೆನೂ ಐತ್ರಿ, ಮುಂದೆ ಅಲ್ಲಿ ಇನ್ನೊಂದು ಹೊಲ ಟೊಮೆಟೊನೂ ಐತ್ರಿ.
ಹ್ಮ್. ಸಬ್ಸಿಗೆ ಐತೆ. ಹ್ಮ್.
ಅದ್ರೊಳಗೆ ಟೊಮೆಟೊನು ಮಾಡ್ತೇವ್ರಿ, ಪ್ರತಿ ವರ್ಷ ಟೊಮೆಟೊನು ಮಾಡಿರ್ತೇವ್ರಿ.
ಟೊಮೆಟೊನು ಮಾಡ್ಬೋದು ರೀ? ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತು ಆಮೇಲೆ ಇದ್ರೊಳಗೆ ಚೌಳಿನೂ ಅಲ್ಲಿ ಇನ್ನೊಂದು ಹೊಲ್ದಾಗ ನೋಡಿರಲ್ಲ, ಅಲ್ಲಿ ಚೌಳಿನೂ ಹಾಕ್ಯಾವ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಥರ ಇಂಟರ್ ಕ್ರಾಪ್ ಮಾಡ್ಕೊಂಡ ಒಟ್ಟು ಪ್ರತಿ ವರ್ಷ ನಾವು ಬೆಳೆ ಮಾಡ್ತೀವಿ ರೀ. ಆಮೇಲೆ ನಾನು ಈಗ ಕುಲ್ಲ ಇನ್ನೊಂದು ಹೇಳ್ಬೇಕಂದ್ರೆ ಈ ಬೀನ್ಸ್ ಅಟ್ಟನು ಹಾಕಿರ್ತೇನೆ ರೀ ಸಪ್ರೇಟ್.
ಹ್ಮ್.
ಬೀನ್ಸ್ ಅಟ್ಟ ಹಾಕಿದ ಟೈಮ್ದಾಗೂ ರೀ ಬೀನ್ಸದ 70 ದಿವ್ಸದ ಬೆಳೆ ರೀ. ಇದು 70 ದಿವ್ಸ ಬೆಳೆ ಒಳಗೆ ನಾವು ನಡು ಇದ್ರೊಳಗು ಮತ್ತೆ 20-25 ದಿನಕ್ಕೆ ಬರುವಂಥದ್ದು ಮೆತ್ತೆ ಬೆಳೆ ಮಾಡ್ಕೊಂಡು ಮೆತ್ತೆ ತಕೊಂಡಿರ್ತೇವ್ರಿ ಮತ್ತೆ ಒಂದು ಸೈಡ್.
ಹ್ಮ್. ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್.
ಈ ಟೈಪ್ ಒಟ್ಟು ಅಂತರ ಬೆಳೆ ಮಾಡ್ಕೊಂಡು ನಮ್ಗೆ ಇನ್ಕಮ್ ತಕೋದನ್ನ ಒಂದು ನಮ್ಗೊಂದು ಹವ್ಯಾಸ ಆಗಿಬಿಟ್ಟೈತಿ.
ಹವ್ಯಾಸ ಆಗೈತಿ.
ಸ್ಪೆಷಲ್ ಅಂದ್ರೆ ಅಂತರ ಬೆಳೆ ಬೇಸಾಯ ಮಾಡೋದು ನಾವು ಸ್ಪೆಷಲ್.
ಅದರಲ್ಲೇ ಫೇಮಸ್ ಆಗಿರಿ ನೀವು.
ಹಾಂ, ಅದರಲ್ಲೇ ಫೇಮಸ್ ರೀ.
ನಿಮ್ಗೆ ಹಿಡ್ತ ಸಿಕ್ಕದ್ರಿ ಅದ್ರದ್ದು.
ಹ್ಞೂ ರೀ.
ಈಗ ನಮ್ ಕಡೆನೂ ಹತ್ತಿ ಬೆಳಿತಾರ್ರಿ.
ಹ್ಞೂ.
ಹತ್ತಿಲಿ ಒಂದ್ 8-10 ಸತಿ ಗಳೆ ಹೊಡಿತಾರೆ. ಯಾಕಂದ್ರೆ ಭೂಮಿ ಹದ ಮಾಡಿದಷ್ಟು ಗಿಡ ಚೆನ್ನಾಗಿ ಬರ್ತದ್ರಿ.
ಹ್ಞೂ ರೀ.
ಗಳೆ ಹೊಡಿತಾರೆ, ಬೋದೇರ್ ಸಾಕಕ್ಕೆ ಅನುಕೂಲ ಆಗ್ತದೆ. ಹಂಗಾಗಿ ಮಧ್ಯದಲ್ಲಿ ಏನೂ ಹಾಕೋದಿಲ್ಲ. ನೀವ್ ಯಾವ ತರ ನಿರ್ವಹಣೆ ಮಾಡ್ತೀರಿ?
ನಾವು ಮೊದಲು ಸ್ಟಾರ್ಟಿಂಗ್ ಭೂಮಿ ಹದ ಮಾಡೋತ್ನಾಗ ಒಂದ್ ಎರಡು ಸಲ ಜಾಸ್ತಿ ಗಳೆ ಮಾಡ್ಕೊಂಡಿರ್ತೀವಿ ರೀ.
ಹ್ಮ್.
ಮೊದಲನ ಭೂಮಿ ಚೆನ್ನಾಗಿ ಹದ ಮಾಡ್ಕೊಂಡಿರ್ತೇವೆ ರೀ. ನೆಕ್ಸ್ಟ್ ಇದು 70 ದಿನಕ್ಕೆ ಇದು ಖಾಲಿ ಆದ ತಕ್ಷಣ ಇದ್ರೊಳಗೆ ಪವರ್ ಟ್ರಿಲ್ಲರ್ ಹೊಡ್ಕೋತೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಪವರ್ ಟ್ರಿಲ್ಲರ್ ಹೊಡ್ಕೊಂಡ ತಕ್ಷಣ ಅದು ಫಸ್ಟ್ ಕ್ಲಾಸ್ ಹದ ಆಗಿಬಿಡ್ತೈತಿ. ಇದು ಹಸಿರಲ್ಲಿ ಗೊಬ್ಬರ ಆಗ್ತೈತಿ ರೀ.
ಹ್ಮ್.
ಆಮೇಲೆ ಮಣ್ಣು ಪವರ್ ಟ್ರಿಲ್ಲರ್ ಭಾರಿ ಫಸ್ಟ್ ಕ್ಲಾಸ್ ಮಣ್ಣು ಹದ ಆಗಿಬಿಡ್ತೈತಿ ರೀ.
ಹ್ಮ್.
ಆಮೇಲೆ ಪವರ್ ಟ್ರಿಲ್ಲರ್ ಹೋಗ್ತೈತಿ ರೀ. ಅದನ್ನ ಹೊಡ್ಕೊಂಡ್ ಬಳಕ ನೆಕ್ಸ್ಟ್ ಅದು ಮತ್ತೆ ಗಿಡ ಸ್ವಲ್ಪ ದೊಡ್ಡದಾದ ಬಳಿಕ ಅದ್ರೊಳಗೆ ಸಣ್ಣದು ಮತ್ತೆ ಪವರ್ ವೀಡರ್ ಐತ್ರಿ ನಮ್ದು, ಅದನ್ನ ಹೊಡ್ಕೋತೇವ್ರಿ ನಾವು ಮತ್ತೆ.
ಹ್ಮ್. ಹ್ಮ್ ಹ್ಮ್.
ಹಿಂಗಾಗಿ ಅದ್ರ ಮೇಲಿಂದ ಅವಾಗ ಮುಂದೆ ಅದು ಕಳೆ ನಿಯಂತ್ರಣ ಮಾಡ್ಕೋತೀವಿ ರೀ. ಸ್ಟಾರ್ಟಿಂಗ್ ಮಾತ್ರ ಒಂದ್ ಎರಡು ಸಲ ಅದನ್ನ ಕಳೆ ತಕೊಂಡಿರ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್.
ಕಳೆ ತಕೊಂಡಿರ್ತೀವಿ.
ಆಮೇಲೆ ಗಿಡ ದೊಡ್ಡದಾದ್ಮೇಲೆ ನೆಳಗೊಯ್ದು ಕಳೆನೂ ಬರಲ್ಲ.
ಹಾಂ, ಕಳೆನೂ ಕಡಿಮೆ ಆಗಿಬಿಡ್ತೈತಿ ಅವಾಗ.
ಹ್ಮ್.
ಈ ರೀತಿ ಮಾಡೋದ್ರಿಂದ ನಮ್ಗೆ ನೆಟ್ ಇಂಟರ್ ಕ್ರಾಪ್ದಾಗಿಂದನ ನಮಗೆ ಇದ್ರೊಳಗೂ ಉಳಿತೈತ್ರಿ ಸಿಕ್ಕಾಪಟ್ಟೆ. ಬಟ್ ಆ ಎಲ್ಲಾನು ಪೂರ್ಣ ಕಂಪ್ಲೀಟ್ ಖರ್ಚು ಹೋದ್ರೂ ಒಂದು ಟೈಮ್ ಹತ್ತಿದಂತೂ net income ಉಳಿತೈತಿ, Net income ಉಳಿತೈತಿ.
Net income. ಒಳ್ಳೆ ಐಡಿಯಾ ಮಾಡಿರಿ ಸರ್. ಸಾಮಾನ್ಯವಾಗಿ ಇದರಲ್ಲೂ ಆದಾಯ ಪಡಿಬೋದು. ಇದರಲ್ಲಿ ಬಂದಂತ ಹಣನ ಹತ್ತಿಗೆ ಹಾಕಿ ಹತ್ತಿನೂ ಚೆನ್ನಾಗಿ ಬೆಳೆಸ್ಬೋದು.
ಹಾಂ ರೀ, ಹತ್ತಿನೂ ಚೆನ್ನಾಗಿ ಬರುತ್ತೆ.
ಅದು ಅದರಿಂದ ನೆಟ್ ಅಮೌಂಟ್ ಕೈಗೆ ಉಳಿತದ್ರಿ.
ಮತ್ತು ಇನ್ನೊಂದು ಏನ್ರಿ, ನಮ್ದು ಈಗ ಗೌರ್ಮೆಂಟ್ ನೌಕರರ ಗತೆ ಈಗ ಇದು ಬರ್ಬೇಕಾದ್ರೆ ಈಗ ನಮ್ಗೆ 4 ತಿಂಗಳಿಗೆ ಹತ್ತಿ ಬಂದು ಕಟಾವು ಮಾಡಿ ಸ್ಟಾರ್ಟ್ ಆಗ್ಬೇಕಾದ್ರೆ 4 ತಿಂಗಳು ಬೇಕು ರೀ. 3.5 4 ತಿಂಗಳು ಬೇಕು ರೀ.
ಅದು
ಅಲ್ಲಿ ತನಕ ನಮಗೆ ನಡು ಹಾಂ
ಪೂರ್ತಿ ಹೊಲ ಬುಡ್ಸಿ ಅದನ್ನ ತಗೊಂಡೋಗಿ ಮಾರಿ ಆ ದುಡ್ಡು ಬರಬೇಕಂದ್ರೆ 6 ತಿಂಗಳು ಬೇಕ್ರಿ.
ಅಲ್ಲಿ ಹಾಂ ದುಡ್ಡು ಬರ್ನಕ್ ಆತು. ಹಾಂ ರೀ. ಅದಕ್ಕೆ ಏನಾಯ್ತು ರೀ, ಇದು ನಡು ನಮ್ಗೆ ರೆಗ್ಯುಲರ್ ಆಗಿ ನಮ್ಮ ಮನೆ ವ್ಯವಹಾರ ನಡ್ಸಕ್ಕೆ ನಮ್ಗೆ ಅನುಕೂಲ ಆಗಿಬಿಡುದು. ಇಂಟರ್ ಕ್ರಾಪ್ ಮಾಡೋದ್ರಿಂದ ಮನೆ ವ್ಯವಹಾರ ನಡೀತೈತಿ, ಎಲ್ಲಾನು ಎಲ್ಲಕ್ಕೂ ಕಂಪ್ಲೀಟ್ ಆಗಿ ನಮ್ಗೆ ನಿರ್ವಹಣೆ ಮಾಡ್ಕೊಳಕ್ಕೆ ಅನುಕೂಲ ಆಗಿಬಿಡ್ತೈತಿ.
ಮನೆ ವ್ಯವಹಾರನು ನಡೀತದ್ರಿ, ಮತ್ತೆ ಔಷಧಿ ಗೊಬ್ಬರಗಳು ತರ್ಲಕ್ಕೂ ಅನುಕೂಲ ಆಗುತ್ತೆ. ಹ್ಮ್ ಹ್ಮ್
ಈ ಉದ್ದೇಶಕ್ಕಾಗಿ ನಾವು ನಡು ಒಟ್ಟು ಪ್ರತಿಯೊಂದು ಬೆಳೆ ಒಳಗೂ ಅಂತರ ಬೆಳೆ ಮಾಡೋದು ಒಂದು ನಮ್ಗೆ ಹ್ಯಾಬಿಟ್ ಆಗಿಬಿಟ್ಟೈತಿ.
ಹ್ಮ್ ಹ್ಮ್. ಕಬ್ಬಿನೊಳಗ ಮಾಡ್ತೀರಿ?
ಕಬ್ಬಿನೊಳಗೆ ಮಾಡ್ತೀವಿ. ಕಬ್ಬಿನೊಳಗೆ ಮೆಣಸಿ ಗಿಡ ರೀ, ಟೊಮೆಟೊ, ಈ ಫ್ಲವರ, ಕ್ಯಾಬೇಜ, ಅದ್ರೊಳಗು ಮೆಂತೆ, ಸಬ್ಬಸಿ, ಕೊತ್ತಂಬರಿ, ಆಮೇಲೆ ನಮ್ಮ ದನಗಳ ಪೂರ್ತಕ್ಕೆ ಸ್ವಲ್ಪ ಬೇಕಾದಷ್ಟು ತೆಳ್ಳಗೆ ಕಡಿಮೆ ಪ್ರಮಾಣದಾಗ ಮೇವು ಅದ್ರೊಳಗು ಎಲ್ಲಾನು ಮಾಡ್ಕೋತೀವಿ ರೀ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಟೈಪ್ ಒಟ್ಟು ನಾವು ಅಂತರ ಬೆಳೆ ಮಾಡೋದನ್ನ ಒಂದು ನಮಗೆ ಒಟ್ಟು ಫೇಮಸ್ ರೀ.
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಅನುಭವದ ಪ್ರಕಾರ?
ರೈತರಿಗೆ ಅಂದ್ರೆ ಏನ್ರಿ, ಈಗ ಒಂದೇ ಬೆಳೆ ಮಾಡ್ಕೊಂಡು ಅದ ಬರೋ ತನಕ ಕಾಯ್ಬೇಕು ಬೇಡ ಅಂತ ನಮ್ಮ ಭಾರತ ಕೃಷಿ ಹಂಗ್ರಿ ನಿಸರ್ಗ ಆಧಾರ ಮೇಲೆ ಐತ್ರಿ.
ಹ್ಮ್.
ಒಂದೊಂದ್ ಸಲ ಕ್ಲೈಮೇಟ್ ಸಾಥ್ ಕೊಡ್ತೈತಿ, ಒಂದೊಂದ್ ಸಲ ಕ್ಲೈಮೇಟ್ ಸಾಥ್ ಕೊಡಲ್ಲ.
ಸಾಥ್ ಕೊಡೋದಿಲ್ಲ.
ಆ ಟೈಮ್ದಾಗ ಲಾಸ್ ಆದ್ರು ಒಂದಿಲ್ಲ ಅಂದ್ರು ಒಂದ್ರೊಳಗಾದ್ರೂ ನಮ್ದು ಅಟ್ಲೀಸ್ಟ್ ಕೈಲಿಂದ ಅಂತೂ ಹೋಗಲ್ಲ.
ಹ್ಮ್.
ಈಗ ಹತ್ತಿ ನಮ್ಗೆ ಕಂಪ್ಲೀಟ್ ಫೇಲ್ ಆದ್ರೂ ಇದ ಒಂದ್ 75,000 ರೂಪಾಯಿ ಆತಂದ್ರ ರೀ, ಇದ್ರೊಳಗೆ ಒಂದ್ 25-30 ಸಾವಿರ ಹೋದ್ರು ನಮ್ಗೆ ಒಂದ್ 40,000 ಉಳಿತೈತ್ರಿ. ಆಮೇಲೆ ಇದು ಬತ್ತಂದ್ರ ಅದ್ ನೆಟ್ ಅಮೌಂಟ್ ಆಗ್ತೈತ್ರಿ. ಅದಕ್ಕೆ ಏನೈತ್ರಿ, ಒಂದ್ರ ಒಳಗ್ ಹೋದ್ರು ಒಂದ್ರೊಳಗಂತೂ ಉಳಿಯತೈತಿ ಅಂತೇಳಿ ಈ ವಿಚಾರ ಆಗಿ ಎಲ್ಲರಿಗೂ ಅಂತರ ಬೆಳೆ ಮಾಡ್ಕೋತ ತಮ್ಮ ಮನಿಗಾತು, ತಮ್ಮ ಹಣಕಾಸಿನ ವ್ಯವಹಾರ ಎಲ್ಲಕ್ಕೂ ನಮ್ಮ ಖರ್ಚು ವೆಚ್ಚ ಆರ್ಥಿಕ ಎಲ್ಲಾನು ನೋಡ್ಕೊಂಡು ಹೋಗಾಕ ಅನುಕೂಲ ಆಗ್ತೈತಿ. ಅಂತರ ಬೆಳೆ ಮಾಡ್ಕೋದು ಒಳ್ಳೇದಂತೇಳಿ ನನ್ನ ವಿಚಾರ.
ಓಕೆ ಸರ್, ಅದಕ್ಕಿಂತಲೂ ಮುಖ್ಯವಾಗಿ ರೀ ದಿನ ಕೆಲಸ ಇರ್ತದ್ರಿ, ಮನುಷ್ಯ ಆರೋಗ್ಯ ಆಗಿರ್ತಾನ್ರಿ. ಈಗ ಯಾವ್ದಾದ್ರು ಒಂದು ಬೆಳೆ ಹಾಕಿದ್ರೆ 15 ದಿನ ಬಿಟ್ಟು ಗೊಬ್ಬರ ಕೊಡಕ್ ಬರೋದು, 20 ದಿನ ಬಿಟ್ಟು ಔಷಧಿ ಕೊಡಕ್ ಬರೋದು, ಹೊಲದ ಕಡೆ ನಿಗಾ ಇರೋದಿಲ್ಲ.
ಮನ್ಷ್ಯಾಗ ಡೈಲಿ ಕೆಲ್ಸ ಇರುತ್ತೆ ರೀ.
ಈ ತರ ಮಾಡೋದ್ರಿಂದ ಪ್ರತಿನಿತ್ಯ ಹೊಲಕ್ ಬರ್ಬೇಕಾಗ್ತದೆ, ಪ್ರತಿನಿತ್ಯ ಕೆಲಸ ಮಾಡ್ಬೇಕಾಗ್ತದೆ, ಆರೋಗ್ಯನ ಚಲೋ ಇರ್ತದೆ. ಮತ್ತೆ ಬೇರೆ ಚಟುವಟಿಕೆ ಯಾವ ತಲೆಗೆ ಬರೋದಿಲ್ಲ. ಬೆಳಗ್ಗೆ ಎದ್ರೆ ಹೊಲಕ್ ಬರ್ಬೇಕು, ಕೆಲಸ ಮಾಡ್ಬೇಕು.
ಈ ಟೈಪ್ ಅಂತರ ಬೆಳೆಗಳು ಇರೋದ್ರಿಂದ, ಈ ಟೈಪ್ ಹಲವಾರು ಬೆಳೆಗಳು ನಮಗೆ ಇರೋದ್ರಿಂದ ನಮಗ್ ಜಾಸ್ತಿ ಊರ್ ಕಡೆ ಅದು ಹೋಗಾಕ ಮನ್ಸಾಗಲ್ರಿ.
ಹ್ಮ್
ಸೀದಾ ಹೊಲ ಕಡೆ ಬಂದ್ ಬಿಡ್ತೇವ್ರಿ. ಹೊಲ ಕಡೆ ಇವ್ರು ನೋಡು ಇದು ಹವ್ಯಾಸ ಇರ್ತೈತಿ ಅಂತ ಬಂದ್ ಬಿಡ್ತೇವ್ರಿ. ಹೊಲಕ್ ಬಂದು ಅಂದ್ರೆ ಅದು ಹೊಲ ತಾನಾಗ ಏನೇ ಕೆಲಸ ಹೇಳೇ ಹೇಳ್ತೈತಿ ಆಟೋಮೆಟಿಕ್.
ಹ್ಮ್ ಹ್ಮ್ ಹ್ಮ್.
ನೀವು ಹೇಳ್ದಂಗ ಅದು ಕೆಲ್ಸಕ್ಕೆ ಇದಾಗಿ ಬಿಡ್ತೈತ್ರಿ, ಮನ್ಷ್ಯಾಗ ಇದಾಗಿ ಬಿಡ್ತೈತ್ರಿ, ಲಕ್ಷ ಹೋಗಲ್ರಿ.
ಬೇರೆ ಯಾವ್ದ್ರ ಕಡೆನೂ ಲಕ್ಷ್ಯ ಹೋಗೋದಿಲ್ಲ. ಹ್ಮ್ ಹ್ಮ್.
ಆಟೋಮೆಟಿಕ್ ಆಗಿ ನಾವು ಹೊಲ್ದಾಗ ಕೆಲಸ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗುವಂಗ ಇದಾಗ್ತೈತ್ರಿ. ಇನ್ನೊಂದೇನ್ರಿ, ಇವಕ್ಕೆಲ್ಲಕ್ಕೂ ಈ ರೀತಿ ಮಾಡ್ಬೇಕಂದ್ರ ಒಬ್ರಿಂದನೂ ಮನ್ಯಾಗ ಏನ್ ತಲಿ ಓಡಿಸಿದ್ರು ಕೆಲ್ಸ ಆಗಲ್ರಿ. ಮನ್ಯಾಗಿನಾರ ಮೊದ್ಲ ಈಗ ಇಷ್ಟೆಲ್ಲ ಕುಟುಂಬ ಸಹಕಾರ ಭಾಳ ಮುಖ್ಯ ಬೇಕ್ರಿ.
ಕುಟುಂಬದವ್ರ ಸಹಕಾರ ಇರ್ಬೇಕು.
ಈಗ ಮತ್ತೆ ಇದನ್ನ ಇಷ್ಟೆಲ್ಲ ಮಾಡ್ತಾನೆ ಅನ್ನಕ್ ನಾನು ದೊಡ್ಡ ಕೆಲಸ ಮೇಂಟೆನೆನ್ಸ್ ಕುಂಟಿ ಔಷಧಿ ಅವು ಇವು ಅಷ್ಟೇ ಮಾಡ್ತೇನೆ ರೀ. ಕಳೆ ಗಿಳೆ ಕಾಯಿ ಕಟಾವು ಇವೆಲ್ಲ ಮುಖ್ಯವಾಗಿ ನಮ್ಮ ತಾಯಿ ಮತ್ತು ನಮ್ಮ ಹೆಂಗಸದನ್ನ ಇದಕ್ಕೆ 50% ಅವ್ರದ್ದೇ ಕೆಲಸ, ಅವರೇ ಜಾಸ್ತಿ ರೀ.
ಹೆಣ್ಮಕ್ಳ ಪಾತ್ರನೇ ಜಾಸ್ತಿ ಆದ್ರೆ ಈಗ ಕಾಯಿ ಕಟ್ ಮಾಡ್ಬೇಕು, ಅದನ್ನೆಲ್ಲ ಪ್ಯಾಕ್ ಮಾಡ್ಬೇಕು, ಕಸ ತೆಗಿಬೇಕು.
ನಾವು ಹೋದ್ ಮಾರ್ಕೆಟ್ ಮಾಡ್ಕೊ ಅವ್ರದ್ದು 50% ಪಾತ್ರ.
ಹ್ಮ್.
ಮತ್ತು ನಾನು ಈ ಲೆವೆಲ್ಗೆ ಒಂದು ಮಂತಕ್ಕೆ ಬರ್ಬೇಕಂದ್ರೆ ನಂಗೆ 50% ನಮ್ಮ ಮನೆಯವ್ರದ್ದು ಮತ್ತು ನಮ್ಮ ತಾಯಿಯವ್ರದ್ದು ಸಹಕಾರ ರೀ.
ಸಹಕಾರ. ಹ್ಮ್.
ಅವರಿಂದನೇ ನಾನು ಒಂದು ಮಟ್ಟಕ್ಕೆ ಇದು ಮಾಡೋದು ರೀ. ಅದ ನಾನು ಎಲ್ಲೇ ಒಂದು ಯಾವುದೋ ತರಬೇತಿ ಆಯ್ತು ಏನಾಯ್ತು ಏನೋ ಮಾಹಿತಿ ಪಡ್ಕೊಳಕ್ ಹೋಗ್ಬೇಕಂದ್ರೆ, ಏ ನಾ ಅದನ್ನ ನಾನು ನೋಡ್ಕೋತೇನೆ, ಇವತ್ತಿನ ಕೆಲಸ ನಾನು ನೀರು ಹಾಸ್ತೇನೆ ನೀವು ಹೋಗಂತೇಳಿ ಅನ್ನುವಷ್ಟು ಮಟ್ಟಿಗೆ ನಮ್ಮನ್ನ ಪ್ರೇರೇಪಣೆ ಕೊಟ್ಟಾರ, ಸಹಕಾರ ಕೊಟ್ಟಾರ ಅನ್ನೋಣ ನಮ್ಗೆ ಈ ರೀತಿ ಮಾಡಕ್ಕೆ ಒಂದು ಅನುಕೂಲ ಆಗೈತಿ ಅಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಸಹಕಾರ ಮಾಡ್ತಾರೆ. ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಹತ್ತಿಯನ್ನ ಬೆಳೆದು ಅದರಲ್ಲಿ ದೊಡ್ಡ ಅಕ್ಕಡಿಗಳನ್ನ ಇಟ್ಕೊಂಡು ಮಧ್ಯದಲ್ಲಿ ಈ ಹಲವಾರು ತರದ ತರಕಾರಿ ಬೆಳೆಗಳನ್ನ ಬೆಳ್ಕೊಂಡು ಉತ್ತಮವಾಗಿ ಆದಾಯ ಪಡಿತಾ ಇದ್ದಾರೆ. ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಹೂನು ಬೆಳೀತಾರೆ. ಚೆಂಡು ಹೂವು ಕಳೆದ ಬಾರಿ ಬಂದಾಗ ತುಂಬಾ ಚೆಂಡು ಹೂವು ಬೆಳೆದಿದ್ರು. ಈ ಬಾರಿ ಕೂಡ ಅಲ್ಲಲ್ಲಿ ಚೆಂಡು ಹೂಗಳನ್ನ ಹಾಕಿದ್ದಾರೆ. ಈ ರೀತಿ ಪ್ರತಿಯೊಂದು ತರಕಾರಿಗಳನ್ನು ಅಂತರ ಬೆಳೆಯಾಗಿ ಬೆಳ್ಕೊಂಡು ಅದರಿಂದ ಉತ್ತಮ ಆದಾಯನ ಪಡಿತಾ ಇದ್ದಾರೆ ಮತ್ತು ಇತರ ರೈತರಿಗೂ ಮಾದರಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಕಳೆದ ಬಾರಿ ನಾನು ವಿಡಿಯೋ ಮಾಡಿದಾಗ ಇವರನ್ನು ಸಂಪರ್ಕಿಸಿದವರಿಗೆ ಅವ್ರಿಗೂ ಕೂಡ ದೊಡ್ಡ ಅಂಗಡಿಗಳನ್ನ ಇಡಿಸಿ ಕೃಷಿ ಮಾಡಿಸ್ತಾ ಇದ್ದಾರೆ. ಅವರು ಕೂಡ ಉತ್ತಮವಾಗಿ ಆದಾಯ ಪಡಿತಾ ಇದ್ದಾರೆ. ಈ ರೀತಿ ತಾವು ಬೆಳೆದಲ್ಲದೆ ಇತರ ರೈತರಿಗೂ ಸಹಕಾರ ಮಾಡ್ತಾ ಇದ್ದಾರೆ. ಇಂಥ ವಿಶೇಷವಾದ ಮಾಹಿತಿಯನ್ನು ನೀಡಿದಂಥ ಕಾಡಪ್ಪನವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಏಕಬೆಳೆ ಪದ್ಧತಿಗಿಂತಲೂ ಬಹುಬೆಳೆ ಪದ್ಧತಿ ಉತ್ತಮ ಅಂತ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.